ಓಂ ಸಾಯಿರಾಮ್. ಸಾಯಿ ಭಕ್ತರೆಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ನನಗೆ ಕ್ವಶನ್ಸ್ ಏನು ಕೇಳ್ತಿದ್ದೀರಾ ಅಂತಂದರೆ, ಸಾಯಿಬಾಬಾ ಅವರ ಮಾಲಾ ಅಂದ್ರೇನು, ಮಾಲಾ ಅಂದ್ರೇನು, ಜಪ ಮಾಲೆ ಅಂತಂದ್ರೆ ಏನು ಅಂತ ಕೇಳ್ತಿದ್ದೀರಾ. ಆಮೇಲೆ ಅದನ್ನು ಹೇಗೆ ಉಪಯೋಗಿಸೋದು ಅಂತಲೂ ಕೇಳ್ತಿದ್ದೀರಾ. ಒಬ್ಬರು ಇನ್ನೂ ಕ್ಲಾರಿಟಿ ಇಲ್ಲ, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಮಾಲೆ ಅಂತಂದರೆ ರುದ್ರಾಕ್ಷಿ, ಹೀಗೆ 108 ಏನು ರುದ್ರಾಕ್ಷಿಗಳಿರುತ್ತವಲ್ಲ, ಇದು ಒಂದು ಮಾಲೆ ಅಂತ ಅಂತಾರೆ. ಈ ಥರ ಈ ಒಂದು ಮಾಲೆ ಅಂತಂದರೆ ಹಿಂಗೆ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸಾಯಿ ಸಮರ್ಥ, ಸಾಯಿ ಸಮರ್ಥ ಅಂತೇಳಿ ಹೀಗೆ ನೀವು ಒಂದು ಪೂರ್ತಿ 108 ಕಂಪ್ಲೀಟ್ ಆಗೋವರೆಗೂ, ಒಂದು ಕಂಪ್ಲೀಟ್ ಆಗೋವರೆಗೂ ಹೇಳಿ ಕೊನೆಗೆ ಇಲ್ಲಿಗೆ ಬಂದು ನಿಂತಾಗ ಒಂದು ಮಾಲೆ ಕಂಪ್ಲೀಟ್ ಆಗುತ್ತೆ. ಹಾಗೆ ನೀವು ಇದೇ ಥರ ಮತ್ತೆ 11 ಇದೇ ಥರ ಮತ್ತೆ ಇನ್ನೂ 10 ಬಾರಿ, ಟೋಟಲ್ 11 ಬಾರಿ ಅಂತ ಇದೆಯಲ್ಲ, ಮತ್ತೆ ರಿಪೀಟೆಡ್ ಶ್ರೀ ಸಾಯಿ ಸಮರ್ಥ, ಸಾಯಿ ಸಮರ್ಥ, ಸಾಯಿ ಸಮರ್ಥ ಅಂತೇಳಿ ನೀವು ಹೀಗೆ ಮಾಲೆನ ಉಪಯೋಗಿಸಿ ಜಪ ಮಾಡಬೇಕು. ಇದನ್ನು ನಾವು ಹೇಳಿರೋದು. ಇನ್ನು ಸಾಯಿ ಸಚ್ಚರಿತೆ ಬಗ್ಗೆ ಹೇಳೋದಾದರೆ, ಆನ್ಲೈನಲ್ಲೂ ಬುಕ್ ಮಾಡಿದ್ರೆ ಸಿಗುತ್ತೆ. ಇನ್ನು ಶಿರಡಿನಲ್ಲಿ ಅಥವಾ ನಿಮ್ಮ ಕಡೆ ಇರೋ ಸಾಯಿಬಾಬನ ದೇವಸ್ಥಾನದಲ್ಲಿ ಕೇಳಿದ್ರೆ, ಅಲ್ಲಿ ಕಮ್ಯುನಿಟಿಯಲ್ಲಿ ಇರೋರಿಗೆ ಕೇಳಿದ್ರೆ ಅವ್ರು ನಿಮಗೆ ತರಿಸ್ಕೊಡ್ತಾರೆ. ಇಲ್ಲ ಸಾಯಿ ಭಕ್ತರು ಯಾರಾದರೂ ಶಿರಡಿಗೆ ಹೋಗ್ತಿದ್ರು ಅಂದರೆ ಅವರಿಗೂ ಕೇಳಿ ನೀವು ತರಿಸ್ಕೋಬಹುದು. ಆಮೇಲೆ ಸಾಯಿ ಮೂಲ ಬೀಜ ಮಂತ್ರಾಕ್ಷರ ಅಂತಂದ್ರಲ್ಲ, ಅದು ಅಂತಂದರೆ ಅ ಇಂದ ಮತ್ತೆ ಕ್ಷವರೆಗೂ ಅ ಆ ಇ ಬರುತ್ತಲ್ಲ, ಆ ಮೂಲಕ ನಾವು ಸಾಯಿನಾಥನ ಆರಾಧನೆ ಮಾಡೋದು. ಅತ್ರಿ ಸುಪುತ್ರ ಸಾಯಿನಾಥ, ಆಶ್ರಿತ ರಕ್ಷಕ ಸಾಯಿನಾಥ ಅಂತೇಳಿ ಅ ಆ ಇಂದ ಸ್ಟಾರ್ಟ್ ಆಗಿ ಕ್ಷ ತನಕ ಇದೆ. ಹ ಳ ಕ್ಷ ಅಂತೇಳಿ ಅಲ್ಲಿವರೆಗೂ ಇದೆ. ಇದಕ್ಕೂ ತುಂಬ ಪವರ್ಫುಲ್ ಇದೆ. ಇದು ತುಂಬ ಪವರ್ಫುಲ್ ಇರೋದ್ರಿಂದ ಈ ಮೂಲ ಬೀಜ ಮಂತ್ರಾಕ್ಷರನ ಉಪಯೋಗಿಸೋದ್ರಿಂದ ನಿಮ್ಗೆ ಇನ್ನೂ ಜಲ್ದಿ ರಿಸಲ್ಟ್ನ ಸಿಗುತ್ತೆ. ಹಾಗೆ ತಪ್ಪದೇ ಸಾಯಿಬಾಬಾ ಅವ್ರದ್ದು ಗಾಯತ್ರಿ ಮಂತ್ರನೂ ಹೇಳಿ, ತುಂಬ ಈಸಿ ಇದೆ. ಅದನ್ನು ನಾನು ನೀಡಿದ್ದೀನಿ ಕ್ಯಾಪ್ಷನ್ನಲ್ಲಿ, ಅದನ್ನು ದಯವಿಟ್ಟು ಉಪಯೋಗಿಸ್ಕೊಳ್ರಿ. ತುಂಬ ನೀವೇನು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ನಾವು ಏನಾದರೂ ಒಬ್ರ ಕಡೆಯಿಂದ ಬಯಸ್ತೀವಿ ಅಂತಂದರೆ ಅದು ನಾವು ಅವ್ರಿಗೆ ಟೈಮ್ ಕೊಡಬೇಕಲ್ವ. ನೀವು ಸಾಯಿನಾಥಂಗೆ ನೀವು ಟೈಮ್ ಕೊಡಿರಿ. ಒಂದು 24 ಗಂಟೆಯಲ್ಲಿ ನಿಮಗೆ 1 ಅವರೂ ಕೊಡೋಕ್ಕಾಗಲಿಲ್ಲ ಅಂದರೆ ಹೆಂಗೆ ನಮ್ಮ ಜೀವನ ಒಂದು ಸರಿ ಮಾಡಬೇಕು? ನಮಗೋಸ್ಕರ ನಾವು ಟೈಮ್ ಕೊಟ್ಟಾಗಲೇ ಅಲ್ವಾ? ನಮಗೋಸ್ಕರ ನಾವು ಟೈಮ್ ಕೊಡೋದು ಅಂದರೆ ಏನು? ಸಾಯಿನಾಥನಿಗೆ ಟೈಮ್ ಕೊಡೋದು ಅಂತ ಅರ್ಥ. ನಿಮ್ಮ ಟೈಮು, ನೀವು ಕೊಡೋ 1 ಅವರು ನಿಮಗೆ ಇಡೀ ದಿನ ಕಾಪಾಡುತ್ತೆ, ಇಡೀ ಜೀವನ ಕಾಪಾಡುತ್ತೆ. ದಯವಿಟ್ಟು ತಪ್ಪದೆ ಉಪಯೋಗಿಸ್ಕೊಳ್ರಿ, ಸಾಯಿನಾಥನ ಸೇವೆ ಮಾಡಿರಿ, ನಿಮ್ಮ ಜೀವನ ಅವನು ಕಾಪಾಡ್ತಾನೆ. ಓಂ ಸಾಯಿರಾಮ್. Thank you. ಎಲ್ಲರಿಗೂ ಸಾಯಿಬಾಬಾ ಒಳ್ಳೆಯದನ್ನು ಮಾಡಲಿ.